ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ಇವತ್ತು ನಾನು ಏನು ಹೇಳತ್ತೀನಿ ಅಂದ್ರೆ L K G, U K G ಮತ್ತು ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಹೇಳ್ತಾ ಇರೋದು. ಫಸ್ಟ್ ಸ್ಟ್ಯಾಂಡರ್ಡ್ ಅಂತಲ್ಲ, ಯಾವ ಮಕ್ಕಳು ವೀಕ್ ಅದಾವು, ಅವರಿಗೆ ಒನ್ ಟು ತ್ರೀನೂ ಬರ್ತಾ ಇಲ್ಲ, ಆ ಮಕ್ಕಳಿಂದ ಇದು ಯೂಸ್ ಆಗೇ ಆಗುತ್ತೆ. ಹೆಂಗಂದ್ರೆ ಫಸ್ಟ್ ನಾವೇನು ಕಲಿಸ್ಬೇಕು ಅಂದ್ರೆ ಪೇರೆಂಟ್ಸ್ ಆದವರು ಆದರೂ ಅಷ್ಟೇ, ಇವಾಗ ಯಾರಾದರೂ ಮಕ್ಳಿಗೆ ಇನ್ನು ಮೇಲೆ ಫೋರ್ ಇಯರ್ ಕಂಪ್ಲೀಟ್ ಆದಮೇಲೆ ಯಾರೆಲ್ಲ ರೈಟಿಂಗು ಅದು ಮಾಡಿಸ್ತಿರ್ತೀರಿ ಅವರಿಗೂ ಉಪಯೋಗ ಆಗಲಿ ಅಂಥೇಳಿ ಫಸ್ಟ್ ಏನು ಮಾಡಿಸ್ತೀವಿ ನಾವು, ಒನ್ ಟು ಟೆನ್ ನಂಬರ್ನ ಮಕ್ಕಳಿಗೆ ಪರ್ಫೆಕ್ಟಾಗಿ ತಲೆಯಾಗ ಕೂತ್ಕೊಳ್ಳಂಗೆ ಕಲಿಸ್ಬೇಕು. One two three four five, ಒಂದು ದಿನಕ್ಕೆ ಒಂದು ಡಿಜಿಟ್ ಅಂತ ಫೈವ್ ತನಕ ಕಲಿಸಿ, ಆಮೇಲೆ five six seven eight nine ಅಂತ ಮತ್ತೆ ಕಲಿಸ್ಬೇಕು. ಆಮೇಲೆ ಏನು ಮಾಡಬೇಕು, ಒನ್ ಟು ಫೈವ್ನ ಒನ್ ಟೈಮ್ ಬರೆಯೋಕೆ ಕೊಡಬೇಕು. ಆಮೇಲೆ five to ten one time ಬರೆಯೋಕೆ ಕೊಡಬೇಕು. ಮತ್ತೊಂದು ದಿನ ಏನು ಕೊಡಬೇಕು ಅಂದ್ರೆ ಒನ್ ಟು ಟೆನ್ ಬರೆಯೋಕೆ ಕೊಡಬೇಕು. ನಾವೇನು ಮಾಡ್ತೀವಿ, ಒನ್ ಟು ಟೆನ್ ಬರೆದ ತಕ್ಷಣ ನೆಕ್ಸ್ಟು ನಾವು ಲೆವೆನ್ ಟುವೆಲ್ ಹಾಕೊಂಡು ಹೋಗ್ತೀವಿ. ಆ ರೀತಿ ಲೆವೆನ್ ಟುವೆಲು ಹಾಕ್ಕೊಂಡು ಹೋಗಬಾರ್ದು. ಒಮ್ಮೆ ಲೆವೆನ್ ಟುವೆಲ್ ಹಾಕ್ಕೊಂಡು ಹೋಗಬಾರ್ದು. ಅವರು ಮೊದಲು ಒನ್ ಟು ಟೆನ್ನು ಪರ್ಫೆಕ್ಟಾಗಿ ಅವ್ರು ಕಲಿತ್ರು ಅಂದ್ರೆ ಆ ಒನ್ ಟು ಟೆನ್ನಲ್ಲೇ ಎಷ್ಟು ಮೆಥಡ್ ಕಲಿಬೋದು ಅಂತ ನಾನು ಹೇಳ್ಕೊಡ್ತೀನಿ. ಯಾರೆಲ್ಲ L K G, U K G, first standard ಮಕ್ಕಳಿದಾರ ಅವರು ಈ ರೀತಿ ಮನ್ಯಾಗ ಪೇರೆಂಟ್ಸ್ ಇರೋರೇ ಪ್ರಾಕ್ಟೀಸು ಮಾಡಿಸ್ಬೋದು. ಈಗ ನೋಡಿರಿ, ಒನ್ ಟು ಟೆನ್ ಆಯಿತು. ಒನ್ ಟು ಟೆನ್ ಆಗಿಂದ ಒನ್ ಟು ಟೆನ್ ಬರ್ಸಿದ್ವಿ. ಆಮೇಲೆ ಏನು ಬರ್ಸ್ಬೇಕು ನಾವು, ಆಫ್ಟ್ರು, ಬಿಫೋರು, ಬಿಟ್ವೀನು. ಆಫ್ಟರ್ ಅಂದ್ರೆ ಮುಂದಿನ ನಂಬರ್ನ ನಾವು ಒನ್ ಟು ಟೆನ್ ತನಕ ತ್ರೀ, ತ್ರೀ ಆದಮೇಲೆ ನಂಬರು ಫೈವ್, ಫೈವ್ ಆದಮೇಲೆ ನಂಬರು ಏಟು, ಏಟ್ ಆದಮೇಲೆ ನಂಬರು, ಈ ರೀತಿ ನಾವು ಒನ್ ಟು ಟೆನ್ನು ಪ್ರಾಕ್ಟೀಸ್ ಮಾಡಿಸ್ಬೇಕು. ಅದು after number. Next before number, ಅದನ್ನು ಹೆಂಗೆ ಫಸ್ಟ್ ನಂಬರ್ ಕೊಟ್ಟು ಆಮೇಲೆ ಫೈ ಸಿಕ್ಸು ಈ ರೀತಿ ಬರೆದ್ರೆ ಅಂದ್ರೆ ಹಿಂದೆ ಹಿಂದಿನ ಸಂಖ್ಯೆ ಮುಂದಿನ ಸಂಖ್ಯೆ ಮಕ್ಕಳು ಬೇಗ ಕಲ್ತಂಗೆ. ಅಂದ್ರೆ ಹಿಂದೆ ಮುಂದೆ ಜಂಬಲ್ ಥರ ಕೊಟ್ಟರು ಅವ್ರು ಪರ್ಫೆಕ್ಟಾಗಿ ಬರೆಯೋಕ್ಕೆ ಈಸಿ ಆಗುತ್ತೆ. ಇನ್ನು ನೆಕ್ಸ್ಟು ಬಿಟ್ವೀನ್ ನಂಬರು, ಮಧ್ಯೆ ಒಂದು ನಂಬರ್ ಕೊಟ್ಟು ಇದೇ ರೀತಿ ಒನ್ ಟು ಟೆನ್ನಲ್ಲಿ ಮಾತ್ರ ಕೊಡಬೇಕು, ಬೇರೆ ಲೆವೆನ್ ಟುವೆಲಲ್ಲಿ ಹಾಕಬಾರ್ದು. ಬರೀ ಒನ್ ಟು ಟೆನ್ ಮಾತ್ರ ನಾವು ಪರ್ಫೆಕ್ಟಾಗಿ ಅವ್ರಿಗೆ ಕಲಿಸಿದ್ವಿ ಅಂದ್ರೆ ನೆಕ್ಸ್ಟ್ ಅವ್ರಿಗೆ ಏನಾಗುತ್ತೆ, ಈಸಿಯಾಗಿ ಲೆವೆನ್ ಟ್ವೆಲ್ಲಿಂದ ಹಂಡ್ರೆಡ್ ತನಕ ಬರೆಯೋಕೆ ಈಸಿ ಆಗುತ್ತೆ. ಇನ್ನು next one to ten after before between number ಆದಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅಂದ್ರೆ ಅವನ್ನ ಬ್ಯಾಕ್ ನಂಬರ್ ಬರೆಯೋಕೆ ಕೊಡಬೇಕು. ಯಾವ ರೀತಿ ಟೆನ್, ನೈನ್, ಏಯ್ಟ್, ಸೆವೆನ್ ಅಂದ್ರೆ ಇದನ್ನಿಷ್ಟು ಬರೆದ್ರು ಅಂದ್ರೆ ಅವರು ಅಸೆಂಡಿಂಗು ಡಿಸೆಂಡಿಂಗು ಮಾಡೋಕೆ ಈಸಿ ಆಗುತ್ತೆ. ಆವಾಗ ಟೆನ್ನು ನೈನು ಏಟು ಸೆವೆನು. ಇವಾಗ ಒಬ್ಬರು ನನಗೆ ಕಮೆಂಟ್ ಮಾಡಿದರು, U K G L K G pre K ಜಿದು ಸಿಲೆಬಸ್ ಕಳಿಸಿ ಅಂತ. ಏನು ಅದ್ರಿಗೇನು ಸಿಲೆಬಸ್ ಅಂತಿರಲ್ಲ, ಅವರಿಗೂ ಸೇಮ್ ಇದೇ ಮೆಥಡ್ಗಳೇ, ಇದೇ ಒಂದೊಂದು ಚಾಪ್ಟರ್ ಇರುತ್ತೆ. ಯಾರ ಮನೇಲಿ ಇವಾಗಿಂದ ಮಕ್ಕಳಿಗೆ ಓದೋಕ್ಕೆ ಬರೆಯೋಕ್ಕಂತ ಕಲಿಸ್ತಿರ್ತೀರಿ, ಈ ಮೆಥಡ್ನ ಮ್ಯಾಥ್ಸಲ್ಲಿ ಯೂಸ್ ಮಾಡ್ಬೋದು. ಇನ್ನು ಬ್ಯಾಕ್ ನಂಬರ್ ಆಯಿತು, ಏಟಿಂದ ಸಾರಿ ಟೆನ್ನಿಂದ ಒನ್ ಥರ ಬ್ಯಾಕ್ ನಂಬರ್ ಆದಮೇಲೆ ನೆಕ್ಸ್ಟ್ ಏನು ಮಾಡ್ಬೇಕು, ನಾವು ಒಂದೊಂದೇ ಡಿಜಿಟಿದ್ದು ಎಡಿಷನ್ ಲೆಕ್ಕನ ಕೊಡಬೇಕು. ಅದು ಒನ್ ಟು ಟೆನ್ನಲ್ಲೇ ಇರಬೇಕು. ಈ two one three four two two four four five five ಈ ರೀತಿ ಎಡಿಷನ್ ಲೆಕ್ಕ ಕೊಡಬೇಕು. ಇದು ಏನಾಯಿತು, ಕಂಬ ಸಾಲ ಆಯಿತು. ನೆಕ್ ಕಂಬ ಸಾಲ ಆದಮೇಲೆ ನೆಕ್ಸ್ಟ್ ಎಡಿಷನ್ನಲ್ಲೇ ಮತ್ತೆ ಏನು ಮಾಡಬೇಕು, ಅಡ್ಡ ಸಾಲು ಕೊಡಬೇಕು. ಈ ರೀತಿನೂ ಒಟ್ಟಾರೆಯಾಗಿ ನಾವು ಏನು ಕಲಿಸ್ತೇವೆ ಮಕ್ಕಳಿಗೆ ಅದು ಪರ್ಫೆಕ್ಟಾಗಿ ಅವರಿಗೆ ತಲೆಯಾಗ ಕುತ್ಕೋಬೇಕು. ಈ ಒಂದು ಎಲ್ ಕೆ ಜಿ ಕಲಿಸಿದ್ರು ನಾವು ನೆಕ್ಸ್ಟ್ ಇದನ್ನು ಕಲಿಸಿಲ್ಲ ಅಂದರೂ ಅವರು ಮರ್ತಿರಬಾರ್ದು. ಒಂದಿನಕ್ಕೆ ಒಂದೇ ಕಲಿಸಿದ್ರು ಪರವಾಗಿಲ್ಲ, ನೀಟಾಗಿ ಅವರಿಗೆ ಅರ್ಥ ಆಗೋ ಥರ ಕಲಿಸ್ಬೇಕು. ಹಾಗಾಗಿ ಇವಾಗ ಕಂಬ ಸಾಲಲ್ಲಿ ಎಡಿಷನ್ ಆಯಿತು. ನೆಕ್ಸ್ಟು ಅಡ್ಡ ಸಾಲಲ್ಲೂ ನಾವೇನು ಮಾಡಬೇಕು, ಈ ರೀತಿನೂ ಎಡಿಷನ್ ಲೆಕ್ಕನ ಹಾಕಿ ಪ್ರಾಕ್ಟೀಸ್ ಮಾಡಿಸ್ಬೇಕು. ಇನ್ನು ನೆಕ್ಸ್ಟು ಮ್ಯಾಚ್ the following, ಅದೇ ಒನ್ ಟು ಟೆನ್ ನಂಬರ್ ಕೊಡಬೇಕು. ಈ ಕಡೆ ಹಿಂದೆ ಮುಂದೆ ನಂಬರ್ ಕೊಟ್ಟು ಮ್ಯಾಚ್ the following ಮಾಡಿಸ್ಬೇಕು. ಇಷ್ಟೆಲ್ಲ ಆದಮೇಲೆ ಇನ್ನೂ ಏನೈತೆ ಅಂದ್ರೆ ಈ ಕಡೆ ನೋಡ್ರಿ, ಈ ರೀತಿ ಪಿಕ್ಚರ್ಗಳನ್ನು ಹಾಕಬೇಕು. ಪಿಕ್ಚರ್ಗಳನ್ನು ಒಂದು ಟೆನ್ ಹಾಕಿ ಅದ್ರಾಗ ನಂಬರ್ಸ್ನ ಬರೆಯೋಕೆ ಕೊಡಬೇಕು. ಇದು ಕೌಂಟ್ ಮಾಡು ಅಂತ ಹೇಳಬೇಕು, ವಿತ್ ಅವರಿಗೆ ಸಂಖ್ಯೆನೂ ಬರೆಯೋಕೆ ಕೊಡಬೇಕು. ಆಮೇಲೆ ಈ ರೀತಿ ಸೇಮ್ ಇದೇ ಥರ ಒಂದು ಟೆನ್ನು ಪಿಕ್ಚರ್ಸ್ ಹಾಕಿ ನಿಮ್ಗೆ ಯಾವ ಪಿಕ್ಚರ್ಸ್ ಬರುತ್ತೋ ಆ ಪಿಕ್ಚರ್ಸನ್ನು ಹಾಕಿ ಅವ್ರಿಗೆ ಏನು ಮಾಡಬೇಕು, ನಂಬರ್ಸ್ ಬರೆಯೋಕ್ಕಂತ ಕೊಡಬೇಕು. ಇನ್ನು ನೆಕ್ಸ್ಟು ನಂಬರ್ಸ್ ಬರೆಯೋಕೆ ನಂಬರ್ಸ್ ನೀವು ಬರೋದು, ಅದರ ನೆಕ್ಸ್ಟು ಯಾವರ ಅವರಿಗೆ ಡೈಗ್ರಾಮ್ ಅಂದ್ರೆ ನೀವೇ ಹಾಕಿರೋ ಡೈಗ್ರಾಮ್ನ ಅವ್ರಿಗೆ ಬರಿ ಅಂತೇಳಿ ಡೈಗ್ರಾಮ್ಸನ್ನು ಕೊಡೋಕೆ ಟ್ರೈ ಮಾಡಬೇಕು. ಅದರ ನಂತರ ಏನಂದ್ರೆ ನಂಬರ್ನ ಎಡಿಷನ್ ಮಾಡೋಕೆ ಕೊಟ್ವಿ ನಾವು. ನೆಕ್ಸ್ಟು ಈಗ ಡೈಗ್ರಾಮ್ ಕಲಿಸಿದ್ದಕ್ಕೋಸ್ಕರ ಡೈಗ್ರಾಮ್ ಎಡಿಷನ್. ಈಗ ನಾನು ಎರಡು ಮರ ಮೂರು ಬಾಲ್ ಚಿತ್ರ ತೆಗ್ದೀನಿ. ಈ ರೀತಿ ಅವರಿಗೆ ನಿಮ್ಗೆ ಯಾವ ಈಸಿ ಡೈಗ್ರಾಮ್ ಇರ್ತಾವೋ ಅವನ್ನೆಲ್ಲ ಹಾಕಿ ಇದನ್ನು ಕೌಂಟ್ ಮಾಡಿ ಎಡಿಷನ್ ಮಾಡಿರಿ ಅಂತ ಹೇಳಬೇಕು. ಈಗ ಇಲ್ಲಿ ಎರಡು ಟ್ರೀ ಅದಾವು, ಇಲ್ಲಿ ಕೆಳಗವನ್ನು ಇಲ್ಲಿ ನೋಡಿ ಒನ್ ಟೂ, ಇದ್ರ ಕೆಳಗೆ ಟೂ ಬರೆಸ್ಬೇಕು, plus one two three Three is equal to two plus three five. ಈ ರೀತಿನ ಅವ್ರಿಗೆ ಏನೈತಿ ಮಾಡಕ್ಕಂತ ಕೊಡಬೇಕು. ಒಟ್ಟು ಮಕ್ಳಿಗೆ ಏನು ಅಂದ್ರೆ ನಾವು ಏನು ಕಲಿಸ್ತೀವಿ ಅದು ಅವರಿಗೆ ಪರ್ಫೆಕ್ಟಾಗಿ ತಲೆಯಾಗ ಕುತ್ಕೊಂಡಂಗೆ ಆಗಿರಬೇಕು. ವಿತ್ತು ಯಾವುದೇ ಒಂದು ಮಗು ಆದರೂ ಅಷ್ಟೇ, ಅವ್ರಿಗೆ ಏನು ಕಲಿಸ್ತೀವಿ ಕಲ್ ಕಲಿತ ಮೇಲೆ ಅವ್ರಿಗೆ ಅದು ವಾಪಸ್ಸು ಹೇಳಕ್ಕೆ ಬಂದಾಗ ಮಾತ್ರ ಮಕ್ಳಿಗೆ ಏನಾಗುತ್ತೆ, ನನಗೂ ಹೇಳಬಲ್ಲೆ, ನಾನು ಕಲ್ತೀನಿ, ನನಗೂ ಹೇಳಕ್ಕೆ ಬರುತ್ತಾ ಅನ್ನೋ ಧೈರ್ಯ ಒಂದು ಬಂತು ಅಂದ್ರೆ ಮುಂದೆ ಏನಂದ್ರೆ ಅವ್ರು ಆರಾಮ್ಸೆ ನನಗೆಲ್ಲ ಬರುತ್ತಾ ಅನ್ನೋ ಭಾವನೆ ಇರುತ್ತೆ. ಒನ್ ಟೈಮ್ ಅವ್ರಿಗೆ ನೀವು ಏ ಏನು ಬರಲ್ಲ ಅಂತ ಮಾಡಿದ್ವಿ ಅಂದ್ರೆ ಅವ್ರಿಗೆ ನನಗೆ ಬರಲ್ಲ ಬರಲ್ಲ ಅನ್ನೋದಿರುತ್ತೆ. ಅದಕ್ಕೆ ಯಾವ ಮಕ್ಕಳಿಗೆ ಆದರೂ ಅಷ್ಟೇ ಒಂದಿನ ಲೇಟ್ ಆದರೂ ಪರವಾಗಿಲ್ಲ, ಈಗ ಒನ್ ಟು ಟೆನ್ ಕಲಿಯೋಕೆ ಅವರಿಗೆ ಟೆನ್ ಡೇಸ್ ತೊಗೊಂಡ್ರೂ ಪರವಾಗಿಲ್ಲ, ಆದ್ರೇನು ನೀಟಾಗಿ ನಿಧಾನಾಗ ಹ್ಯಾಂಡ್ ರೈಟಿಂಗ್ ಸಹಿತ ಹೇಳ್ತಾ ಬರೀರಿ ಅಂತೇಳಿ ಅರ್ಥ ಆಗೋ ಥರ ಮಕ್ಕಳನ್ನ ಕುತ್ಕೊಂಡು ಒನ್ ಅವರ್ ಮಕ್ಕಳಿಗಾಗಿ ಅಂತ ಟೈಮ್ ಕೊಟ್ರೆ ನೀಟಾಗಿ ಮಕ್ಕಳು ಓದೇ ಓದ್ತಾರೆ, ಬರೀದೇ ಬರೀತಾರೆ. ನಾನು ಆಲ್ರೆಡಿ ಇವಾಗ ಕನ್ನಡ ಇಂಗ್ಲೀಷು ಹೇಳೀನಿ, ನೆಕ್ಸ್ಟು ಇವಾಗ ಮ್ಯಾಥ್ಸ್ ಆಯಿತು. ನೆಕ್ಸ್ಟು ನಿಮ್ಗೆ ಯಾವ ಸಬ್ಜೆಕ್ಟ್ ಬಗ್ಗೆ ಹೇಳಬೇಕು ಅನ್ನೋದು ಇತ್ತು ಅಂದ್ರೆ ನನಗೆ ಕಮೆಂಟ್ ಮಾಡಿರಿ, ನಾನು ನೆಕ್ಸ್ಟ್ ಒಂದು ಚಾಪ್ಟರ್ ಮೇಲೆ ಬರ್ತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.